ಹ್ಮ್
ಗುರುಗಳೇ, ಆಚಾರ ವಿಚಾರ ವಿಭಾಗದಲ್ಲಿ ಇವತ್ತು ಸ್ವಲ್ಪ ಗಾಡಿಗಳ ಬಗ್ಗೆ ಕೇಳಬೇಕು ಅಂತ. ಹಿಂದೊಮ್ಮೆ ನಾನು ಗಾಡಿಗಳಿಗೆ ನಂಬರ್ ಬಗ್ಗೆ ಕೇಳಿದ್ದೆ, ಅದು ಏರೋ ಸ್ಥಿತಿಯಲ್ಲಿರಬೇಕು ಹಾಗೆ ಹೀಗೆ ಅಂತ ಅಲ್ವಾ ಗುರುಗಳೇ?
ಹೌದು ಹೌದೌದು ಹೌದು.
ಗಾಡಿಯನ್ನು ತೆಗೆದುಕೊಂಡು ಬಂದ ನಂತರ ಒಬ್ಬೊಬ್ರಿಗೆ ಒಂದೊಂದು ಫೀಲ್ ಇರುತ್ತೆ ಪೂಜೆಯನ್ನು ಮಾಡಿಸೋದು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಗಣಪತಿಯನ್ನೇ ಹುಡ್ಕೊಂಡು ಹೋಗ್ತಾರೆ ಕೆಲವೊಮ್ಮೆ, ಆದರೆ ಗಾಡಿಯನ್ನು ತೆಗೆದುಕೊಂಡು ಬಂದ ನಂತರ ನಾವು ಅದು ಒಂದು ರೀತಿ ನಮ್ಮ ಮನೆಯ ಸದಸ್ಯನಂತಾಗ್ಬಿಡತ್ತೆ ಮತ್ತು ನಮ್ಮನ್ನು ಜೋಪಾನ ಮಾಡುವಂಥ ಹೊಣೆಯನ್ನು ಹೊರತ್ತೆ.
ಹೌದು
ನಮಗೆಲ್ರಿಗೂ ಒಂದು ರೀತಿಯ ಫೀಲಿಂಗ್, ನಮ್ಮ ಗಾಡಿ ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು.
ಹೌದು
ಸೊ ಅದು ಒಂಥರ ಒಂಥರ ಅವಿನಾಭಾವ ಸಂಬಂಧ ಅಂತ. ಕೆಲವರಂತೂ ಎಷ್ಟು ಮಟ್ಟಕ್ಕೆ ಎಮೋಷ್ನಲ್ ಇರ್ತಾರೆ ಅಂದರೆ ಇನ್ನೊಂದು ಗಾಡಿ ತಗೋಬೇಕು ಅನ್ನೋ ಭಾವನೆ ಇರೋದನ್ನು ಗಾಡಿ ಒಳಗೆ ಕೂತ್ಕೊಂಡು ವ್ಯಕ್ತಪಡಿಸೋದಿಲ್ಲ ಎಷ್ಟೋ ಜನ. ನನ್ನ ಗಾಡಿಗೆ ಬೇಜಾರಾಗತ್ತೇನೋ ಅನ್ನೋ ಭಾವನೆ ಕೂಡ ಇರಿಸ್ಕೊಂಡಿರ್ತಾರೆ.
ಹೌದೌದು, ಅದೊಂದು ಅಟ್ಯಾಚ್ಮೆಂಟ್ ಇರೋದು.
ಸೊ ಒಂದು ಹೊಸ ಮಗು, ಹೌದು, ಹೊಸ ಮಗುವೇನೋ ನಮ್ಮ ಮನೆಗೆ ಬಂದಿದೆ ಅನ್ನೋ ರೀತಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಪೂಜೆ ಪುನಸ್ಕಾರವನ್ನು ಮಾಡಿಸುವಂಥ ಒಂದು ಪದ್ಧತಿ ಇದೆಯಲ್ವಾ?
ಹೌದು, ಸತ್ಯ ಅದು.
ದೇವಸ್ಥಾನಕ್ಕೆ ಯಾವ ದೇವರಿಗೆ ಕರ್ಕೊಂಡು ಹೋಗಿ ಪೂಜೆ ಮಾಡಿಸಿದ್ರೆ ಒಳ್ಳೆಯದು ಅದನ್ನು ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಮುಖ್ಯವಾಗಿ ಅದನ್ನ ತಂದ ನಂತರದಲ್ಲಿ ಎಲ್ಲ ಕಡೆಯಲ್ಲೂ ಇರ್ತಕ್ಕಂಥದ್ದು ಒಂದೇನಪ್ಪ ಅಂದ್ರೆ ಗಣಪತಿಯ ಆಲಯದಲ್ಲಿ ಪೂಜೆ ಮಾಡಿಸ್ಬೇಕು ಅಂತಕ್ಕಂಥದ್ದು. ಏನು ಕಾರಣ?
ಹ್ಮ್
ಅವನು ವಿಘ್ನರಾಜ. ಈ ವಾಹನವನ್ನು ನಾವು ತಗೊಂಡು ಯಾವುದೇ ಕಾರಣಕ್ಕೂ ಎಲ್ಲೂ ಓಡಾಡುವಾಗಲೂ ಯಾವುದೇ ವಿಘ್ನ ಬರಬಾರ್ದು.
ಹ್ಮ್
ಮೊದಲನೇದು. ವಿಘ್ನ ಅಂದ್ರೆ ಏನು? ಆ ಗಾಡಿ ಚೆನ್ನಾಗಿಲ್ಲ ಅಂದ್ರೆ ವಿಘ್ನವೇ ಅದು. ನಮ್ಗೆ ಎಲ್ಲ ವ್ಯವಹಾರಗಳಿಗೂ ಅಡೆತಡೆ ಆಗ್ತಕ್ಕಂಥದ್ದಕ್ಕೆ ಆ ವಾಹನ ಕೂಡ. ಅಂದ್ರೆ ವಾಹನವನ್ನು ತಗೊಂಡು ನಾವು ಹೊರಡ್ಬೇಕು ಅಂದ್ರೆ ವಾಹನ ನೂರಕ್ಕೂ ನೂರು ತನ್ನ ಸಾಮರ್ಥ್ಯದಂತೆ ಕೆಲಸ ಮಾಡಿದ್ರೆ ತಾನೇ ಸಾಧ್ಯ. ಹಾಗೆ ನಿರ್ವಿಘ್ನವಾಗಿ ಆ ವಾಹನ ನಮ್ಮ ಜೊತೆಯಲ್ಲಿ ಇದ್ದಷ್ಟು ಕಾಲವೂ ನಮಗೆ ಒಂದು ಒಳ್ಳೆಯ ಸರ್ವಿಸ್ ಸೇವೆಯನ್ನು ಕೊಡಲಿ ಅದು ಅನ್ನೋದು ಅದರ ಹಿಂದಿರ್ತಕ್ಕಂಥ ಉದ್ದೇಶ ಆಗಿರುತ್ತೆ. ವಾಹನದ ದೇವತೆ ಅಂತಕ್ಕಂಥದ್ದು ಕೂಡ ಸ್ವಲ್ಪ ಸಂಶಯಾತ್ಮಕವಾಗಿಯೇ ಇದೆ ಅದು. ಕಾರಣ ಏನಪ್ಪಾ ಅಂದ್ರೆ ಅನೇಕರ ಲೆಕ್ಕದಲ್ಲಿ ವಾಹನ ಅಂದ್ರೆ ಒಂದು ಆಯುಧ. ಅದಕ್ಕಾಗಿ ತಾನೇ ಆಯುಧ ಪೂಜೆ ದಿವಸ ಅದ್ರ ಪೂಜೆ ಮಾಡೋದು. ಇಲ್ಲ ಅಂತಂದ್ರೆ ವಾಹನವನ್ನು ಒಂದು ಸಂಪತ್ತು ಅಂತ ನಾವು ಅಪೇಕ್ಷೆ ಮಾಡೋದಾಗಿದ್ರೆ, ಅಂದ್ಕೊಳ್ಳೋದಾಗಿದ್ರೆ, ಲಕ್ಷ್ಮೀ ಸ್ವರೂಪ ಅಂತ ನಾವು ಅಂದ್ಕೊಳ್ಳೋದಾಗಿದ್ರೆ, ದೀಪಾವಳಿ ದಿವಸ ಅಮಾವಾಸ್ಯೆಯಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೇವಲ್ಲ, ಆ ಸಂದರ್ಭದಲ್ಲಿ ಪೂಜೆ ಮಾಡ್ಬೇಕಲ್ವಾ? ಯಾವಾಗ ನವರಾತ್ರಿ ಮಹಾನವಮಿ ದಿವಸ ಆಯುಧ ಪೂಜೆ ದಿವಸ ನಾವು ಪೂಜೆ ಮಾಡ್ತೀವಿ ಅಂತಂದ್ರೆ ಅದು ಆಯುಧ ಅಂತ ಆಯ್ತು. ಹಾಗಾಗಿ ಭಾವನೆಗಳ ಮೇಲೆ ಅದು ತೀರ್ಮಾನ. ನಿಮಗೆ ಭಾವನೆಯಲ್ಲಿ ನಿಮ್ಮ ವಾಹನ ಆಯುಧ ಅಂತ ಇದ್ದರೆ ನೀವು ಆ ವಾಹನವನ್ನು ದುರ್ಗಾ ಸ್ವರೂಪ ಅಂತೇಳಿ ತಿಳ್ಕೊಂಡು ದುರ್ಗಾ ಅಮ್ಮನವರ ಅಂದ್ರೆ ದುರ್ಗಿಯ ಒಂದು ಗುಡಿಯಲ್ಲಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ಬೇಕಾಗತ್ತೆ.
ಅದಿಲ್ಲ, ಅದು ನಿಮ್ಮ ಸಂಪತ್ತು ಅಂತ ಹೇಳಿ ನೀವು ಅಂದ್ಕೊಳ್ಳೋದಾದರೆ ಲಕ್ಷ್ಮಿಯ ಸ್ವರೂಪದ ಲಕ್ಷ್ಮೀ ನಾರಾಯಣ ಅಥವಾ ರಂಗನಾಥ, ಹೀಗೇನು ಅನಂತ ಪದ್ಮನಾಭಾದಿ ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂಥ ಆಲಯಗಳಲ್ಲಿ ಪೂಜೆ ಮಾಡಿಸ್ಬೇಕು. ಅದಿಲ್ಲ, ವಾಸ್ತವಾಂಶ ಏನಪ್ಪಾ ಅಂತಂದ್ರೆ ನಿರ್ವಿಘ್ನವಾಗಿ ಎಲ್ಲ ಕಡೆಗಳಲ್ಲೂ ಓಡಾಟವನ್ನು ಮಾಡ್ಕೊಂಡು ಬರ್ಲಿಕ್ಕೆ, ಓಡಾಡ್ಲಿಕ್ಕೆ ಎಲ್ಲದಕ್ಕೂ ಅನುಕೂಲವಾಗಲಿ, ಎಲ್ಲೂ ಕೆಟ್ಟ ನಿಲ್ಲದೆ ಇರಲಿ, ಎಲ್ಲೂ ಪಂಚರ್ ಆಗದೆ ಇರಲಿ, ಎಲ್ಲೂ ಹಾಳಾಗದೆ ಇರಲಿ, ಹೇಗೆ ಮನೆಯಿಂದ ಸುರಕ್ಷಿತವಾಗಿ ಹೊರಟುವೋ ಅಷ್ಟೇ ಸುರಕ್ಷಿತವಾಗಿ ಮನೆಗೆ ಬರೋಲ್ಲಿವರೆಗೂ ಅದು ವಾಹನ ನಮಗೆ ಒಂದು ಸರ್ವಿಸ್ ಕೊಡ್ಲಿ ಅನ್ನೋ ಅಪೇಕ್ಷೆ ನಿಮಗಿದ್ದ ಪಕ್ಷದಲ್ಲಿ ತಂದ ವಾಹನಕ್ಕೆ ಮೊದಲ ಪೂಜೆಯನ್ನ ಆದಿಪೂಜ್ಯೋ ಗಣಾಧಿಪಃ, ಆಗ ಗಣಪತಿಯ ಸನ್ನಿಧಾನದಲ್ಲಿಯೇ ಮೊದಲ ಪೂಜೆ ಮತ್ತು ಗಣಪತಿಯ ಪ್ರಸಾದದೊಂದಿಗೆ ಅದರ ಮೊದಲ ಪ್ರಯಾಣ ಆರಂಭ ಆಗ್ತಕ್ಕಂಥದ್ದು ಸೂಕ್ತ.
ಬಹಳ ವಿಶೇಷ. ಹಾಗೆ ಗಣಪತಿ ಪೂಜೆ ಆದ ತರುವಾಯ ಬಹಳಷ್ಟು ಜನರು ಅವರವರ ಮನೆ ದೇವರಿಗೆ ಹೋಗಿ ಬರ್ತಾರೆ.
ಮನೆ ದೇವರ ಹತ್ರ ತಗೊಂಡು ಹೋಗ್ತಾರೆ.
ಅದು ತುಂಬ ವಿಶೇಷ ಅಲ್ವಾ ಗುರುಗಳೇ?
ಸತ್ಯ. ಹೌದು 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 ಹೌದು.
ಹ್ಮ್ ಸೊ ಇದನ್ನೆಲ್ಲ ಒಂಚೂರು ಗಮನದಲ್ಲಿ ಇಟ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಈಗ ಎಲ್ಲೋ ಅನಾಹುತ ಆಗಬೇಕಾಗಿರುವಂಥದ್ದು ಕೆಲವೊಮ್ಮೆ ಪಾಪ ಗಾಡಿ ಪೂರ್ತಿ ನುಜ್ಜುಗುಜ್ಜಾಗಿರತ್ತೆ, ಆದರೆ ಒಳಗಡೆ ಇರೋರ್ಗೇನೂ ಆಗಿರಲ್ಲ.
ಏನೂ ಆಗಿರಲ್ಲ,
ಆಗೆಲ್ಲರೂ ಹೇಳೋದೇನು ಗೊತ್ತಾ, ಅಯ್ಯೋ ಪಾಪ ನನ್ನ ಗಾಡಿ ಹಿಂಗೆ ಸ್ಕ್ರ್ಯಾಪ್ ಆಗಿ ನಮ್ಮನ್ನು ಉಳಿಸಿದೆ ಅನ್ನೋ ಒಂದು ಭಾವನೆ.
ಉಳಿಸಿ. ಹೌದು, ಅದೊಂದು ಭಾವನಾತ್ಮಕವಾಗಿರ್ತಕ್ಕಂಥದ್ದು ಖಂಡಿತವಾಗಲು.
ನಿಜಾನ ಗುರುಗಳಂದ್ರೆ ಎಲ್ಲದರ ಒಳಗೂ ಭಗವಂತ ಇದ್ದಾನೆ ಅಂತ ಹೇಳ್ತಾರಲ್ಲ.
ನೀವು ನೋಡಿ, ನಾವು ಅನ್ ಅದು ನಿರ್ಜೀವ ವಸ್ತು ಅಂತ ಹೇಳ್ತಕ್ಕಂಥದ್ದು ಸುಳ್ಳೇನಲ್ಲ, ಅದಕ್ಕೆ ಜೀವ ಇಲ್ಲ ಅಂತ ಹೇಳುವಂಗೆ ಪ್ರಪಂಚದಲ್ಲಿ ಕಾಣುತ್ತೆ.
ಹ್ಮ್
ಕಾರಣ ಏನು ಹೇಳಿ, ಇನ್ನೊಬ್ಬರು ಅದನ್ನು ಓಡಾಡಿಸ್ಬೇಕಲ್ಲ, ಅದೇನು ಓಡಾಡಲ್ವಲ್ಲ.
ಹ್ಮ್
ಇನ್ನೊಬ್ಬರು ಅದ್ರೊಳಗೆ, ಇವತ್ತೆಲ್ಲ ವಾಯ್ಸ್ ಕಮಾಂಡಿಂಗ್ ಬಂದಿದೆ, ಸೆಲ್ಫ್ ಡ್ರೈವಿಂಗ್ ಕಾರ್ಗಳು ಬಂದಿದ್ದಾವೆ, ಅದರೊಳಗಡೆ ಕಂಪ್ಯೂಟರೈಸ್ಡ್ ಸಿಸ್ಟಮ್ ಕೂತಿದೆ, ಅದು ಒಂದು ಥರ ಜೀವಿನೇ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ರಕ್ತ ಸಂಚಾರ ಆಗಲ್ವಾ? ಆಗತ್ತಲ್ಲ, ಪೆಟ್ರೋಲ್ ಗಿಟ್ರೋಲ್ ಓಡಾಡುತ್ತಲ್ಲ. ಶಕ್ತಿ ಸಂಚಾರ ಆಗಲ್ಲ, ಆಗುತ್ತಲ್ಲ, ವೈರಿಂಗ್ ಇರುತ್ತಲ್ಲ.
ಹೌದು.
ಹೀಗೆ ಎಲ್ಲ ವಿಧಾನದಲ್ಲೂ. ಆದರೆ ಭೌತಿಕವಾಗಿರ್ತಕ್ಕಂಥ ಶರೀರ ಪ್ರಾಕೃತಿಕವಾದ್ದಲ್ಲ ಅದ್ರದ್ದು.
ಹ್ಮ್
ಪ್ರತಿಯೊಂದು ಜೀವಿಗೂ ಸಹ ಪ್ರಾಕೃತಿಕವಾದ ಶರೀರ ಇರುತ್ತೆ, ಪಂಚಭೂತಗಳಿಂದ ಆಗಿರ್ತಕ್ಕಂಥ ಪ್ರಾಕೃತಿಕ ಶರೀರ ಇರುತ್ತೆ.
ಹ್ಮ್ ಹ್ಮ್
ಅದಷ್ಟನ್ನು ಹೊರತುಪಡಿಸಿದ್ರೆ ಅದರ ಒಳಗಡೆ ಶಕ್ತಿ ಇದೆ, ಶಕ್ತಿ ಇಲ್ಲದೆ ಸಂಚಾರ ಮಾಡಲ್ವಲ್ಲ.
ಗುರುಗಳೇ, ಕೆಲವ್ರು ಏನು ಮಾಡ್ತಾರಂತ ಹೇಳಿದ್ರೆ ಒಳಗಡೆ ಎಲ್ಲ ದೇವರುಗಳದ್ದು ಪುಟ್ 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 ಪುಟ್ಟು ಇದನ್ನ ಇಟ್ಕೊಳ್ತಾರೆ, ಮೂರ್ತಿಗಳನ್ನ, ಸ್ಟಿಕ್ಕರ್ಗಳು, ಮೂರ್ತಿಗಳನ್ನ.
ಸ್ಟಿಕ್ಕರ್ ಸ್ಟಿಕ್ಕರ್ಗಳು ಅಂಟಿಸೋದು, ಇಲ್ಲಾಂದ್ರೆ ವಿಗ್ರಹಗಳನ್ನು ಇಟ್ಕೊಳ್ಳೋದು.
ನಾನೊಬ್ರು ಒಂದು ಕಾರ್ ನೋಡಿದ್ದೆ, ಒಂದು ಮಿನಿ ದೇವಸ್ಥಾನ ಥರ ಮಾಡ್ಕೊಂಡ್ಬಿಟ್ಟಿದ್ರು. ಅಷ್ಟು ಚಿಕ್ಕ ಚಿಕ್ಕ ಚಿಕ್ಕದು ಆ ಥರ ಇಟ್ಕೋಬಹುದಾ ಗುರುಗಳೇ?
ಹೌದು ಹೌದು ಹೌದು, ವಿಗ್ರಹಗಳನ್ನು ಅಲ್ಲಿ ಎರಡು ರೀತಿ ಇದೆ.
ಹಾಂ
ವಿಗ್ ದೇವರ ವಿಗ್ರಹಗಳನ್ನ ಗೊಂಬೆ ರೂಪದಲ್ಲಿ ಅಲಂಕಾರಕ್ಕೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ?
ಹ್ಮ್
ಒಂದು ವಿಷಯ ನಾವು ಎಂದು ಮರಿಬಾರ್ದು, ನಾವು ದೇವರನ್ನ ಸರ್ವಾಂತರ್ಯಾಮಿ ಅಂತ ಕರಿತೀವಿ. ಆಮ್ನಿಪೊಟೆಂಟ್ ಅಲ್ಲ, ಆಮ್ನಿ ಪರ್ಸೆಂಟ್ ಅಂತ ಅಲ್ವಾ?
ಹ್ಮ್
ಆಮ್ನಿ ಪರ್ಸೆಂಟ್ ಅಂದ್ರೇನು? ಸರ್ವಾಂತರ್ಯಾಮಿ. ಸರ್ವಾಂತರ್ಯಾಮಿ ಅಂದ್ರೆ ಮೇಲೆ ಆ ಕಾರೊಳಗೂ ಇರ್ಲೇಬೇಕಲ್ಲ ಅವನು.
ಹ್ಮ್
ಹಾಗಾಗಿ ವಿಗ್ರಹಗಳನ್ನು ಇಟ್ಕೊಂಡ್ರೆ ಅಪರಾಧ ಏನು? ಅಪರಾಧ ಖಂಡಿತ ಇಲ್ಲ, ಏನೂ ತಪ್ಪಿಲ್ಲ. ಆದರೆ ಮರಿಬಾರ್ದು, ಅವು ಕೇವಲ ಗೊಂಬೆಗಳಷ್ಟೇನೆ. ಪ್ರಾಣಶಕ್ತಿಯನ್ನು ಆವಾಹಿಸುವಂತಹ ಪ್ರಕ್ರಿಯೆ ಬೇರೆ. ಪೂಜೆ ಅಂತ ಹೇಳಿ ಹೋದಾಗ ಕರ್ಮದ ಮಾರ್ಗಕ್ಕೆ ಬಂದಾಗ ಅಲ್ಲಿಯ ವ್ಯವಸ್ಥೆಯೇ ಬೇರೆ, ಭಕ್ತಿಯ ಮಾರ್ಗಕ್ಕೆ ಬಂದಾಗ ಅಲ್ಲಿಯ ವ್ಯವಸ್ಥೆಯೇ ಬೇರೆ, ಲೌಕಿಕ ಜೀವನದಲ್ಲಿದ್ದಂತಹ ಸಂದರ್ಭದಲ್ಲಿ ಅಲ್ಲಿಯ ವ್ಯವಸ್ಥೆಯೇ ಬೇರೆ.
ಹ್ಮ್
ಅದು ನೀವು ಗೊಂಬೆಗಳನ್ನ, ಫೋಟೋಗಳನ್ನ, ಸ್ಟಿಕ್ಕರ್ಗಳನ್ನ ಏನ್ ಬೇಕಾದ್ರೂ ಇಡ್ಬೋದು, ಏನೂ ತಪ್ಪಿಲ್ಲ. ಅದು ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ.
ಕೆಲವೊಬ್ರಿಗೆ ಗುರುಗಳೇ, ಕೆಲವು ಕಾರ್ ನೋಡಿದ್ರೆ ಒಂದು ಸಾತ್ವಿಕ ಭಾವ ಇರುತ್ತೆ, ಅಂದರೆ ದೇವರು ಫೋಟೋಗಳು, ನಮ್ಮ ಹನುಮನ ಫೋಟೋ ಇವೆಲ್ಲ ಇರುತ್ತೆ.
ಹ್ಮ್ ಹ್ಮ್
ಕೆಲವ್ರದ್ದು ಬೇಕಂತಾನೆ ಒಂಥರ ದೆವ್ವದ ಫೋಟೋ ಹಾಕ್ಕೊಳ್ಳೋದು, ಆ ಥರ ಹಾಕ್ಕೊಂಡು ಏನೋ ಒಂಥರ ಪ್ರಚೋದನಕಾರಿಯಾಗಿರುತ್ತೆ.
ಹ್ಮ್ ವಿಘ್ನ ಸಂತೋಷಗಳು ಅನ್ನೋ ಪದ ಇದೆ ಕನ್ನಡದಲ್ಲಿ.
ಹ್ಮ್
ಈ ವಿಘ್ನ ಸಂತೋಷಗಳು ಅಥವಾ ಇಂಗ್ಲಿಷಲ್ಲಿ ಸ್ಯಾಡಿಸ್ಟ್ಸ್ ಅಂತ ಹೇಳ್ತಾರಲ್ಲ, ಅಂದರೆ ಕೆಲವರ ಸ್ವಭಾವ ಏನಿರುತ್ತೆ ಅಂದ್ರೆ ಇನ್ನೊಬ್ರು ಅವರನ್ನು ಕಂಡು ಹೆದರಿದ್ರೆ ಖುಷಿ ಪಡ್ತಾರೆ.
ಹ್ಮ್
ಇನ್ನೊಬ್ಬರನ್ನು ಹೆದರಿಸ್ತಕ್ಕಂಥದ್ದು, ಯಾರಾದರೂ ಒಬ್ಬರು ಭಯ ಪಡ್ತಾರೆ, ಆ ಥರದ ಹಾರನ್ನುಗಳನ್ನು ಹಾಕ್ಕೊಳ್ತಕ್ಕಂಥದ್ದು ಇತ್ಯಾದಿಗಳನ್ನೆಲ್ಲ ಒಂದು ಒಂಥರ ಕಂಟಕರು, ನಾಗರಿಕ ಸಮಾಜದ ಕಂಟಕರು ಅಂತ ಅವರನ್ನು ಕರಿಬೋದೇನೋ ಗೊತ್ತಿಲ್ಲ. ಅದು ಕೆಲವರಿಗೆ ನನ್ನ ಕಾರು ನನ್ನಿಷ್ಟ, ಹೌದಪ್ಪ ನಿನ್ನ ಕಾರೇ ನಿನ್ನಿಷ್ಟವೇ, ಆದರೆ ಅದು ಎಷ್ಟರ ಮಟ್ಟಿಗೆ ಇನ್ನೊಬ್ರಿಗೆ ಕಿರಿಕಾದ್ರೂ ನಿಮ್ಗೆ ಪರವಾಗಿಲ್ಲ ಅಂತ ನಿನಗನ್ಸುತ್ತೆ ಅಂದ್ರೆ ಏನೇನು ಹೇಳೋಕ್ಕಾಗತ್ತಪ್ಪ?
ನಿಮ್ಮ ಮನೋಭಾವ
ಅಷ್ಟೇ ನಿಮ್ಮ ಸ್ವಭಾವ ಅಂತದ್ದು. ಸ್ಯಾಡಿಸ್ಟ್ ಆಗಿ ಬದುಕೋದೇ ನಿಮ್ಗೆ ಖುಷಿ ಹೇಳಾದ್ರೆ ಬದುಕಿ ಅಲ್ವಾ? ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಭಟ್ರೇ ನಿಮ್ಮ ಮಗ ಬೇವು ತಿಂತಿದ್ದಾನೆ. ಅವ ಭಟ್ರೆ ಹೇಳ್ತಾರೆ, ಏ ತಿಂದು ಬಿಡು, ಕೈ ಆದ್ಮೇಲೆ ತಾನೇ ಬಿಡ್ತಾನೆ. ಅಷ್ಟೇ ಆಗೋದು.
ಹ್ಮ್
ಮುಂದೊಂದಿನ ಒಂದು ಇದಿದೆ, ಮಹಾಭಾರತದಲ್ಲಿ ಒಂದು ಕಥೆ ಬರುತ್ತೆ, ಬಹಳ ಚೆನ್ನಾಗಿದೆ, ಈ ಸಂದರ್ಭದಲ್ಲಿ ನೆನಪಾಗತ್ತೆ.
ಹ್ಮ್
ಏನಂತಂದ್ರೆ, ಇವರು ಮೋಸ ಮಾಡಿ ಅನ್ಯಾಯ ಮಾಡಿ ರಾಜ್ಯ ಎಲ್ಲ ಕಿತ್ಕೊಂಡು ಪಾಂಡವರನ್ನು ವನವಾಸ ಕಳಿಸ್ಬಿಟ್ಟ ದುರ್ಯೋಧನ.
ಹ್ಮ್
ಹಾಗೆ ಹೋಗಿರ್ತಕ್ಕಂತಹ ದುರ್ಯೋಧನ ಅಂದ್ರೆ ಅವ್ರನ್ನೆಲ್ಲ ಕಳಿಸಿದ ನಂತರದಲ್ಲೂ ಇವನಿಗೆ ಸಮಾಧಾನ ಇಲ್ಲ.
ಹ್ಮ್
ಹೇಗಾರು ಮಾಡಿ ಅವ್ರಿಗೆ ಹಿಂಸೆ ಕೊಡ್ಬೇಕು, ರಾಜ್ಯ ಎಲ್ಲ ಕಿತ್ಕೊಂಡಿದ್ದೀನಿ ಅಂಥದ್ರಲ್ಲಿ ಅವ್ರು ಹೋಗಲ್ಲಿ ಕಾಡು ಮೇಡು ಆಲ್ಕಡ್ಡು ಗಡ್ಡೆ ಗೆಣಸು ತಿನ್ಕೊಂಡು ಬದುಕ್ತಾ ಇದಾರಲ್ಲ, ಅಲ್ಲೂ ಅವ್ರನ್ನ ಚುಚ್ಚಬೇಕು, ಅವ್ರನ್ನ ಹಿಂಸೆ ಕೊಡ್ಬೇಕು ಅಂತ ಆಸೆ ಅವನಿಗೆ.
ಒಟ್ಟಿನಲ್ಲಿ ಎಲ್ಲೇ ಇದ್ರೂ ಸಂತೋಷವಾಗಿರಬಾರ್ದು.
ನೆಮ್ಮದಿಯಿಂದ ಇರಬಾರ್ದು ಒಟ್ಟು ಪಾಂಡವರು ಅಂತ ಒಂದು ತೀರ್ಮಾನ. ಅದಕ್ಕೆ ಏನ್ ಮಾಡ್ತಾನೆ, ಧೃತರಾಷ್ಟ್ರನಿಗೆ ಹೇಳ್ತಾನೆ, ಘೋಷಯಾತ್ರೆಗೆ ಹೋಗ್ತೀನಿ, ನಮ್ದೆಲ್ಲ ಗೋಗ್ರಾಮ ಇದೆಯಲ್ಲ, ಅಂದ್ರೆ ಸಾವಿರಾರು ಆಕಳುಗಳನ್ನು ಸಾಕೊಂಡಿರ್ತಿದ್ರು ಕಾಡಲ್ಲಿ ಗ್ರಾಮಗಳನ್ನು ಕಟ್ಕೊಂಡು, ಅಲ್ಲಿ ಸಾವಿರಗಟ್ಟಲೆ ಆಕಳುಗಳನ್ನು ಇಟ್ಕೊಂಡು ಅವುಗಳನ್ನು ಕರೆಯೋದು, ಹಸುಗಳ ಲೆಕ್ಕಾಚಾರ ಎಲ್ಲ ಮಾಡ್ಕೊಳ್ಳೋದು ಎಲ್ಲ ಇರುತ್ತಲ್ಲ, ಹಾಲು ಮೊಸರು ತುಪ್ಪ ಎಲ್ಲ ಬೇಕಲ್ಲ ಅರಮನೆಗೆ ಸಾವಿರಾರು ಲೀಟರ್ ಗಟ್ಟಲೆ ದಿವಸಕ್ಕೆ.
ಹ್ಮ್ ಹ್ಮ್
ಅಂತ ಒಂದು ವ್ಯವಸ್ಥೆಗೆ ಹೋಗಿ ಅದನ್ನ ಲೆಕ್ಕ ಮಾಡ್ಕೊಂಡ್ ಬರ್ತೀನಿ ನಾನು ಅಂತ ಹೇಳಿ ನೆಪ ಮಾಡ್ಕೊಂಡು ಹೋಗ್ತಾನೆ.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ಪಾಂಡವರು ಎಲ್ಲಿ ವಾಸ ಇರ್ತಾರೋ ಅಲ್ಲೇ ಉದ್ದೇಶಪಟ್ಟು ಹೋಗ್ತಾನೆ. ಉದ್ದೇಶಪಟ್ಟು ಹೋಗಿ ಅಲ್ಲೊಂದು ಸರೋವರ ನಿರ್ಮಾಣ ಮಾಡ್ಕೊಂಡು ಅಲ್ಲಿ ಒಳ್ಳೆ ಇವ್ರ ಜೊತೆಗೆ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡೋಗಿರ್ತಾನೆ ಒಂದಷ್ಟು ಜನ. ಅವ್ರ ಜೊತೆ ಇವನು ಸರಸ ಸಲ್ಲಾಪ, ಜಲಕ್ರೀಡೆ, ಆಟ, ವಿನೋದ ಎಲ್ಲದೂ, ಗುಂಡು ತುಂಡು ಇತ್ಯಾದಿ ಏನೇನು ರಾಜವೈಭೋಗಗಳಿದೆಯೋ ಎಲ್ಲದನ್ನೂ ಮಾಡ್ತಿರ್ತಾನೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅಲ್ಲಿ ಬಂದಂತಹ ಗಂಧರ್ವ ಕನ್ಯೆಯರನ್ನ ಕೂಡ ಛೇಡಿಸ್ಲಿಕ್ಕೆ ಹೋಗ್ತಾನೆ.
ಸಿಟ್ಟು ಬಂದು ಗಂಧರ್ವ ರಾಜ ಚಿತ್ರರಥ ಅಂತೇಳಿ ಹೊಡೆದು ಎಳ್ಕೊಂಡೋಗಿ ಈ ದುರ್ಯೋಧನನ್ನು ಕೊಟ್ಟಾಕ್ಬಿಡ್ತಾನೆ.
ಹ್ಮ್
ಹೆದರ್ಕೊಂಡು ಕರ್ಣ ಓಡೋಗ್ಬಿಡ್ತಾನೆ. ಕರ್ಣ ಬಹಳ ದೊಡ್ಡ ಬಲಶಾಲಿ ಅಂತೇಳಿ ಕರ್ಣನ ಬಗ್ಗೆ ಬಹಳ ದೊಡ್ಡ ದೊಡ್ಡ ಮಾತೆಲ್ಲ ಆಡೋರೆಲ್ಲ ಮಹಾಭಾರತದ ಒರಿಜಿನಲ್ ಕರ್ಣನನ್ನು ನೋಡ್ಬೇಕು.
ಹ್ಮ್
ಕರ್ಣ ಎಂಥ ಮನುಷ್ಯ ಅಂತ ಹೇಳಿ ಗೊತ್ತಾಗ್ಬೇಕು ಅಂದ್ರೆ ಒರಿಜಿನಲ್ ಕರ್ಣನನ್ನು ನಾವು ಮಹಾಭಾರತದಲ್ಲಿ ನೋಡ್ಬೇಕು. ಇವತ್ತಿನ ಆಡ್ಭಾಷೆಯಲ್ಲಿ ಕೆಲವು ಗ್ರಂಥಗಳಲ್ಲಿ ಅಲ್ಲಿ ಇಲ್ಲಿ ಓ ಕರ್ಣ ಮಹಾತ್ಯಾಗಜೀವಿ, ಮಹಾದಾನಶೂರ, ಮಹಾಶೂರ, ಮಹಾ ವೀರ ಧೀರ ಎಲ್ಲ ಗಂಭೀರ ಹೇಳೆಲ್ಲ ಹೇಳ್ತಾರಲ್ಲ, ಒರಿಜಿನಲ್ ಕರ್ಣ ಗೊತ್ತಾಗೋದು ಮಹಾಭಾರತದಲ್ಲಿ.
ಹ್ಮ್ ಹ್ಮ್
ಓಡೋಗ್ಬಿಡ್ತಾನೆ ಹೆದರ್ಕೊಂಡು. ಓಡೋಗ್ಬಿಟ್ಟು ಹಸ್ತಿನಾಪುರದಲ್ಲಿ ಹೋಗಿ ಧೃತರಾಷ್ಟ್ರನಿಗೆ ಮತ್ತೆ ಭೀಷ್ಮನಿಗೆ ಹೇಳ್ಕೊಂಡು ಅಳ್ತಾ ಅಲ್ಲಿ ಕೂತ್ಕೊಂಡಿರ್ತಾನೆ ಪೆದ್ಗುಂಡ. ಇಲ್ಲಿ ಇವನನ್ನು ಕಟಾಕಿದ್ರೆ ಧರ್ಮರಾಜ ಭೀಮಾರ್ಜುನರನ್ನು ಕಳಿಸಿ ಅಲ್ಲಿರ್ತಕ್ಕಂಥ ದುರ್ಯೋಧನನ್ನು ಬಿಡಿಸ್ತಾನೆ. ಆ ಬಿಡ್ಸಕ್ಕೆ ಅಂತೇಳಿ ಹೋಗು ಅಂತೇಳಿ ಹೇಳ್ರೆ ಅವಾಗ ಭೀಮ ಹೇಳೋ ಒಂದು ಮಾತಿದೆ, ಅಯ್ಯೋ ಬಿಡು, ಅವ್ ಮಾಡಿದ್ದು ಅವನು ಅನುಭವಿಸ್ತಾನೆ, ನಾವು ಮಾಡೋ ಕೆಲಸ ಗಂಧರ್ವರು ಮಾಡಿದ್ದಾರೆ ಬಿಡು ಅಂತಾನೆ ಭೀಮ.
ಹ್ಮ್.
ಹಾಗೆ ಇದು ಯಾಕೆ ಇದನ್ನ ಇಲ್ಲಿ ಅನ್ವಯಿಸ್ತೆ ಅಂದ್ರೆ, ಅರ್ಥ ಮಾಡ್ಕೊಂಡು ತಿದ್ಕೊಂಡು ಆರಂಭಿಕ ಹಂತದಲ್ಲಿ ಈ ಥರ ತಪ್ಪುಗಳನ್ನ, ಆ ಥರ ಪ್ರಚೋದನಕಾರಿಯಾಗಿ ಇನ್ನೊಬ್ರಿಗೆ ಹಿಂಸೆ ಕೊಡ್ತಕ್ಕಂಥ ಚರ್ಯಗಳನ್ನು ನಿಲ್ಲಿಸೋದು ಒಳ್ಳೇದು. ನಿಲ್ಲಿಸ್ಲಿಲ್ಲ ಅಂದ್ರೆ ಕಾಲ ಸುಮ್ಮನೆ ಇರಲ್ಲ.